ಈಗ ಹೊಸ ಗೇಮ್. ಗೇಮ್ ರೂಲ್ಸ್ ಏನ್ ಗೊತ್ತಾ? ತುಂಬಾ ಏನ್ ರೂಲ್ಸ್ ಇಲ್ಲ. ಫಸ್ಟ್ ಲೈನ್ ಅಲ್ಲಿ ಬರ್ಬೇಕು, ಅದನ್ನ ಹೇಳ್ಬೇಕು ನೀವು. ನಾನು ಕೈ ಎತ್ತಿ ನಾನೇ ಬರ್ತೇನೆ ನಿಮ್ಮಲ್ಲಿಗೆ, ಆಯ್ತಾ? ಸ್ಟಾರ್ಟ್ ಮಾಡುವನ? ರೆಡಿ? ಎಕ್ಸಾಂಪಲ್ ಆದ್ರೂ ಪರವಾಗಿಲ್ಲ. ಫಾರ್ ಎಕ್ಸಾಂಪಲ್, ನಾನು ಗುಲಾಬಿ ಹೇಳಿದ್ರೆ ನೀವು ರೋಸ್ ತಗೊಳ್ಬೋದು, ಆಯ್ತಾ? ಆ? ಗೊತ್ತಾಯ್ತಾ? ಮೀನಿಂಗ್ ಇರ್ಬೇಕು. ಆ?
ಟೀಚರ್, ನಾವು ಕಲಿತೇವೆ.
ಬರೀ ನಾನು ಹೂವಿನ ಹೆಸರು ಹೇಳ್ತಾ ಇದ್ದೇನೆ.
ನಾವು ಕಲಿತೇವೆ, ಮತ್ತೆ ಎಕ್ಸಾಮ್ ಕೊಡಿ.
ಅದೆಲ್ಲ ಆಗುದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಹೂವು ಬಂದ್ರೆ ಹಾ.
ಆ ಸೋಜೋಡತ್ತ.
ಹೂವಿನ ಬಾಣದಂತೆ ಯಾರಿಗೂ ಕಾಡದಂತೆ.
ಹೂವೇ.
ಹೂವೆಂದ ಹೂವಿಗೆ ಹಾರುವ ದುಂಬಿ ಏನನು ಹಾಡುತ್ತಿದೆ?
ನೆಕ್ಸ್ಟ್ ನೆಕ್ಸ್ಟ್ ರೆಡಿ ಅಂಬ್ಲೆ.
ಏನನು?
ಹೂವತ್ತೆ ಸ್ಟಾರ್ಟ್ ಆಗ್ಬಿಡು.
ಹೂವೇ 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 ಹೂವೇ, ನಿನ್ನಿನ ಗುವಿಗೆ ಕಾರಣವೇನೆ? ಸೂರ್ಯನ ನಿಯಮನೇ, ಓ ಚಂದ್ರನ ನಿಯಮ ನಿಯಮನೇ.
ಈ ಮಹಾರಾಯತಿ ಹೂವ ಕಟ್ಟಿ ಮಾರುವಳು ಬಾಡಗಿತ್ತಿ. ನೆಕ್ಸ್ಟ್.
ಇದೆಯಾ ಏನೆಂದು ಹೇಳಲು ಏನಂತ ಸಿಹಿ ನುಡಿಯ, ಜೇನಂತ ಸಿಹಿ ನುಡಿಯ. ಪರಿಮಳದ ನಮ್ಮ ಪರಮ ಪುರುಷ ನಮ್ಮ ಕೃಷ್ಣನ ತೋಟದ ಹೂ ಬೇಕೇ ಪರಿಮಳದ.
ಅರಮನೆಗೆ ಹುಲ್ಲ ತರುವ ಅವನ ಗುಮಿ ರಮಣ ಇವಾಗೆಲ್ಲ ಗರುವ ಹೂವ ತರುವ ಅರಮನೆಗೆ ಹುಲ್ಲ ತರುವ.
ನೆಕ್ಸ್ಟ್.
ಮುಗಿಲ ಮೇಲೇರಿ ನಗುವೆ ನಲಿವ ಗುಲಾಬಿ ಹೂ.
ನೆಕ್ಸ್ಟ್
ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗಿ ಕಷ್ಟಗಳ ವಿಧಿ ಮಳೆ ಸುರಿಯೆ, ಬೆಲ್ಲ ಸಕ್ಕರೆಯಾಗು, ದೀರ್ಘ ತುಂಬಲರಲ್ಲಿ ಎಲ್ಲ ಮಂಕುತಿಮ್ಮ.
ನಿಮ್ಮ ಮನೆ ಅಂಗಳದಿ ತಂದಿಡುವೆವು.
ಆ ಹೆಸರಿಂದ ಪ್ರಾರಂಭ ಅಥವಾ ಆ ಹೂವಿನ ಹೆಸರು. ಫಾರ್ ಎಕ್ಸಾಂಪಲ್, ಈಗ ಅವರು ಗುಲಾಬಿದ್ದು ಹೇಳಿದ್ರು, ಕೇಳಿದ್ರಾ? ಆ ತರ ಅದು ಎರಡನೇ ಶಬ್ದ ಹಾಗೆ ಬರ್ತದೆ. ಆ ಹಾಗೆ ಕೆಲವೊಂದು ಹೂವಿನ ಹೆಸರು ಹೇಳ್ತಾರೆ, ಆ ಹೂವಿನ ಹೆಸರು ಮಾತ್ರ ಬರ್ಬೇಕು, ಬೇರೆ ಹೂವಿನ ಹೆಸರು ಬರಬಾರ್ದು. ಆಯ್ತಾ? ಹಾ, ಸ್ಟಾರ್ಟ್. ಮಲ್ಲಿಗೆ.
ಬಾನ ಸುಮೇರಿ ಮ್ಯಾಗೆ ಅಂದಾದ ಚಂದಾದ
ಮಾಲೆ ನನಗೆಂದೇ ತಂದು ಮುಂದುವರ್ಸು ಮುಂದುವರ್ಸು ಗೊತ್ತಿಲ್ಲ.
ಮೆಲ್ಲಗೆ ಬಳಕುಲೆ ಏಕೆ ಸುಮ್ಮನಿರುವೆ ನೀ, ಏಕೆ ಸುಮ್ಮನಿರುವೆ?
ಓಕೆ.
ಮಲ್ಲಿಗೆ.
ಹಾಗೆ ಓಕೆ, ಪರವಾಗಿಲ್ಲ, ನೆನಪಾಯ್ತಲ್ಲ ಅಷ್ಟಾದ್ರೂ.
ಗೊತ್ತಿಲ್ಲ.
ಗೊತ್ತಾಯ್ತು, ಒಂದು ನಿಮಿಷ.
ಪದ್ಯ ಗೊತ್ತಿಲ್ಲ ಪೂರ, ಹಾಗಾಗಿ ಅದು.
ಮಣ್ಣು ಗಮಡು ಸವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ ಗಮ ಗಮಡು ಸವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಸೇವಂತಿಗೆ ಮಾತಾಡು ಮಲ್ಲಿಗೆ, ಮಲ್ಲಿಗೆ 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 ಕಾದಿರುವೆ ಆತೇನಾ?
ಸೇವಂತಿ.
ಸೂಜೆ.
ಪೂಜಿಪೆನೆ ನಿನ್ನ ಮೊಗದಿಂದಲೇ ಮೋದದಿ ವರವನೀಯಲು ಉತ್ತರ ಕೊಲ್ಲೂರ ಪುರದಿ ಬಂದು ನೆಲೆಸಿದ ಧರೆಯೊಳುತ್ತಮ ದೈವ ಮುಂಕೂರ ಪಾಲಿಸಮ್ಮ ಪಾಲಿಸೆ ಪರಮೇಶ್ವರಿ ನೀನೇ ಗತಿ ಪಾಲಿಸೆ ಪರಮೇಶ್ವರಿ.
ಆಕ್ಚುಲಿ ದೇವ್ರ ನಾಮ ಉಂಟು ಫಸ್ಟ್ ನೆನಪಾಪುಜಿ ಎಂಕ್ಲ ಸುಮಾರು ಯೋಚನೆ.
ಸೇವಂತಿಯೇ ಸೇವಂತಿ, ನಿನ್ನ ಎದೆಯಲ್ಲಿ ಗಮ್ಮೆಂತಿಯೇ, ಮಲ್ಲಿಗೆಯಂತ ನಿನ್ನಿಂದ ಚಂದ ಮಾತಾಡೋ
ಏ ತಿರುಗಡೆ ಬಣ್ಣೆ ತಿರುಗಲೆ ತಿರುಗಲೆ. ಮಲ್ಲಿಗೆಗಿಂತ
ತಾಯಿ ಮಡಿಲಿನಲ್ಲಿ ಬೀಡು ಬಿಟ್ಟ ಮುದ್ದು ನಂತ ಮುದ್ದು ಕೋಳಿ, ತಾಯಿ ಮಡಿಲಿನಲ್ಲಿ ಬೀಡು ಬಿಟ್ಟ ಮುದ್ದು ಕೋಳಿ. ಅಮ್ಮನಿತ್ತ ತಿಂಡಿಯನ್ನು ತಿನ್ನುವ ಕೋಳಿ, ಒಳ್ಳೆ ನಲ್ಮೆಯಿಂದ ಬೆಳೆದು ಬಂದ ಮುದ್ದು ಕೋಳಿ. ಸೇವಂತಿಗೆ ಚೆಂಡಿನ ಮುದ್ದು ಕೋಳಿ, ತಾಯಿ ಮಡಿಲಿನಲ್ಲಿ ಬೀಡು ಬಿಟ್ಟ ಮುದ್ದು ಕೋಳಿ.
ಶೃಂಗಾರ ಗಗನಕ್ಕೆ ಚಂದ್ರಮನೆ ಶೃಂಗಾರ. ನೀರಿಗೆ ನೈದಿಲೆ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ. ಊರಿಗೆ
ದದ ಹೂವ ನಾರಿಗೆ ಕೊಟ್ಟಾರೆ ವೀರದಾನವರ ಗೆಲಿದಾನೆ, ವೀರದಾನವರ ಗೆಲಿದಾನೆ ನರಹರಿ ಪುರುಷೋತ್ತಮ ನಮ್ಮ ಮಾನ ದೇವ ಜೋ ಜೋ.
ಪ್ರೇಮ ಲೋಕದ ಪಾರಿಜಾತವೇ,
ಮಾಂದಳದ ಚೆಲುವೆ, ಬಳಿ ಬಂದು ಬಾಳನ್ನು ಬೆಳಗು, ನನ್ನ ಬರಿದಾದ ಮಡಿಲು ಇಲ್ಲಿ ಮಿನುಗು.
ಎಲ್ಲ ಅದೊಂದು. ಇತ್ತೆ ಇತ್ತೆ ನೆಕ್ಸ್ಟ್ ಪಂಪಣ ಉಂಡತಾ?
ನೀನು ಸಿಂಧೂರ ಪ್ರತಿಮೆಯು ನೀನು, ಗಂಧರ್ವ
ಹಾ, ನೆಕ್ಸ್ಟ್ ನೆಕ್ಸ್ಟ್ ಮಂದಾರ ನೆನಪಂಪ್ಲೆ, ನೆನಪು ಮಾಡಿ. ಮಂದಾರ, ಮಂದಾರ.
ರಾಣಿ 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 ಎಂದೋ ಮೆಚ್ಚಿದೆ ನಾನು, ಆ,
ಎಂದು
ನಿನ್ನ ಎಂದೋ ಮೆಚ್ಚಿದೆ ನಾನು.
ಮೈ ಮರೆತೆ ಸ್ವರವೊಂದು ಆಗಲೇ ಕಲಿತೆ, ಹಾಡಿದೆ ಈ ಕವಿತೆ, ಹಾಡಿದೆ ಈ ಕವಿತೆ. ತಂಪಿಗೆ ಮರದ ಹಸಿರೆಲೆ ನಡುವೆ ಕೋಗಿಲೆ ಹಾಡಿತ್ತು ದೂರದ ಗುಡಿಯಲ್ಲಿ.
ಎಷ್ಟು ಫೇಮಸ್ ಹಾಡು! ಯಾಕೆ ಫೇಮಸ್?
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಕಮಲ ನೆಲೆ ನಿಂತೋಳೆ, ಕಮಲ ನೀ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಬೆಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ, ಬೆಲ್ಪತ್ರೆ ತುಳಸಿದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿನ್ನ ಸೋಜುಗಾರ ಸೂಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದಂಡು ಮಲ್ಲಿಗೆ.
ಕಮಲ ಜಾದಳ ಉಂಡದ ಪಂಡ್ ಇತ್ತೆ ಕೊಡ್ಪೆ ಪಂಡ್. ಪೂರ ಪಂಡ್, ಪೂರ ಬರ್ಪುಂಡೆ ಪಂಡ್, ಪೂರ ಬರ್ಪುಂಡ ಪಂಡ್.
ಫುಲ್ ಬರ್ಪುಣ.
ನಾಯನ ಕರಿವರದ ಕರುಣಾಂಬುದೇವ ಕರುಣಾ ಶಾರದೆ ಕಮಲಾ ಕಾಂತ ಕಂಸ ನರಕ ಸುರವಿಭೇದನ.
ಅಲ್ಲ ಪಂಡ ಪೂರ ನೀಡತಾ.
ಮೃದು ಪಂಕಜಲೋಚನಿ
ಆತೇನಾ ಮುಳ್ಕೊಳ್ಕ ಕೊಡ್ತೀನಿ ಬಾಯ್.
ಲೋಚನ
ವಿಮಲ
ತಾಕಿನಿ ಮರಾಳಗಾಮಿನಿ ಹರಿಹರ
ಮರಾಳಗಾಮಿನಿ ಕರಿಹರ ಮಧ್ಯೆ ಬಿಂ.
ಹಾಕು ಪಂಡ
ನಯನ
ಎಂತೆ ಎಷ್ಟು ಮಂದಿ ಅಮ್ಮನ ದಾದ
ಕಮಲಾಲಯನ ನಾರಾಯಣ ಕಮಲಾಲಯ.
ಅಲಂಗನಾ?
ಕಮಲ ಕಮಲ ಯಾವ ಕಮಲ?
ಕಮಲ ಕಮಲ ಯಾವ ಕಮಲ?
ಕಮಲ ಯಾವ ಬಡ್ಡಿ? ಬ್ಯಾಂಕಿನ ಬಡ್ಡಿ. ಯಾವ ಬ್ಯಾಂಕು?
ಅಲ್ಲ ಕಮಲ.
ವಿಜಯ ಬ್ಯಾಂಕು. ಯಾವ ವಿಜಯ? ಶಾಲೆ ವಿಜಯ. ಯಾವ ಶಾಲೆ? ಗಣಪತಿ ಶಾಲೆ. ಯಾವ ಗಣಪತಿ? ದೇವರು ಗಣಪತಿ. ಯಾವ ದೇವರು? ಕೃಷ್ಣ ದೇವರು. ಯಾವ ಕೃಷ್ಣ? ಬಾಲಕೃಷ್ಣ. ಯಾವ ಬಾಲ? ಕುದುರೆ ಬಾಲ. ಯಾವ ಕುದುರೆ? ಸರ್ಕಸ್ ಕುದುರೆ. ಯಾವ ಸರ್ಕಸ್? ಕಮಲ ಸರ್ಕಸ್.
ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂತ ಪ್ರೇಯಸಿ
ನೀವು ಯಾವ ಗುಲಾಬಿ?
ನಿನಗಾಗಿ ಕೇಳೇ ಓರತಿ.
ಹಾ ಇಲ್ಲಿ.
के जो तेरी देखे शराबी ये दिल हो गया.
ಹಾ ಪಂಡ್ಲೆ ವಿನಯನ ಮಂತವರ ಚಾನ್ಸ್.
ಬನ್ನಿ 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 ಬನ್ನಿ.
ನಿಂಬೆ ಹಣ್ಣಂತ ಹುಡುಗಿ ಬಂತು ನೋಡು ಏ ಬಾಲು. ಜೇಬೆಯಲ್ಲಿ ಮೇನ್ ಹಿಡ್ಕೊಳ್ಳೋಣ, ಹೀಗೆ ಸಾರಿಸ ಮಾಡ್ಕೊಳ್ಳೋಣ, ದಾರ ಅಂತ ಲುಕ್ಕು ಕೊಟ್ಲು.